ವೀಕ್ಷಕರೇ, ಮಕರ ರಾಶಿಯವರಿಗೆ ಯಾವ ಗುಣಗಳು ಕಷ್ಟವನ್ನು ಕೊಡುತ್ತವೆ, ಯಾವ ಒಳ್ಳೆಯ ಗುಣಗಳಿಂದ ನೀವು ಸಂಕಷ್ಟಕ್ಕೆ ಸಿಲುಕ್ತೀರಿ, ನಿಮ್ಮ ಒಳ್ಳೆಯ ಗುಣಗಳಾದರೂ ಯಾವುದು ಮತ್ತು ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಅನ್ನುವಂತಹ ಒಂದು ವಿಸ್ತೃತವಾಗಿರ್ತಕ್ಕಂಥ ವಿಷಯ ಈ ವಿಡಿಯೋದಲ್ಲಿ ಸಿಗುತ್ತೆ. ನೋಡಿ, ಮಕರ ರಾಶಿಯವರು ರಾಶಾಧಿಪತಿ ಯಾರು? ಶನಿಗ್ರಹ. ಶನಿಗ್ರಹ ರಾಶಾಧಿಪತಿ ಆಗಿರತಕ್ಕಂತಹ ಭೂತತ್ವದ ರಾಶಿ ಆಗಿರುವಂಥದ್ದು. ಶನಿ ಅಂದ್ರೇನು? ಶಿಸ್ತು, ಶ್ರಮ, ನಿಯಮ ಹಾಗೂ ಸಮಯದ ಮಹತ್ವವನ್ನು ಸಾರ್ತಕ್ಕಂತಹ ಒಂದು ಗ್ರಹ ಆಗಿರುವಂಥದ್ದು. ಆದ್ದರಿಂದ ಈ ಒಂದು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಒಂದು ಗಂಭೀರತೆ, ಹೊಣೆಗಾರಿಕೆ, ಸಹನೆ ಮತ್ತು ಸದೃಢತೆ, ಸಂಕಲ್ಪ ಮುಖ್ಯವಾಗಿರ್ತಕ್ಕಂಥ ಗುಣಗಳಾಗಿರ್ತಕ್ಕಂಥದ್ದು. ಇನ್ನು ಭೂತತ್ವದ ರಾಶಿ ಆಗಿರುವಂಥದ್ರಿಂದ ನೀವು ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ ಅಥವಾ ಭೂ ಸ್ವಭಾವವನ್ನು ಹೊಂದಿರತಕ್ಕಂತಹ ಪ್ರಾಯೋಗಿಕ ದೃಷ್ಟಿಕೋನದಿಂದ ಮತ್ತು ನಿಧಾನವಾಗಿ ಆದರೂ ಪರವಾಗಿಲ್ಲ ನಿಶ್ಚಿತವಾಗಿ ಮುನ್ನಡಿತಕ್ಕಂತಹ ಒಂದು ಮನೋಭಾವ, ಒಂದು ಗುರಿ, ಒಂದು ಸಾಧನೆ, ಒಂದು ತಾಳ್ಮೆ, ಒಂದು ಪರಿಶ್ರಮದ ಗುಣವೇ ನಿಮ್ಮ ವೈಶಿಷ್ಟ್ಯ ಆಗಿರ್ತಕ್ಕಂಥದ್ದು. ಇಂಥ ವಿಶೇಷವಾದ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂತಹ ಮಕರ ರಾಶಿಯವರಿಗೆ ಏನೆಲ್ಲ ಒಳ ಒಳ್ಳೆ ಗುಣಗಳಿದ್ದಾವೆ, ಏನೆಲ್ಲ ವೀಕ್ನೆಸ್ ಪಾಯಿಂಟ್ಗಳು ಇದ್ದಾವೆ, ನಿಮ್ಮ ನ್ಯೂನ್ಯತೆಗಳು ಏನು, ಈ ಒಳ್ಳೆ ಗುಣಗಳಿಂದ ಏನೆಲ್ಲ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ ಅನ್ನುವಂಥ ವಿಸ್ತೃತವಾಗಿರ್ತಕ್ಕಂಥ ವಿಷಯ ತಿಳಿಸೋಣ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಸಹಜವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ಮಕರ ರಾಶಿಯವರಿಗೆ ಯಾವತ್ತಿಗೂ ಒಂದು ಸದೃಢವಾಗಿರ್ತಕ್ಕಂತಹ ಮತ್ತು ಪರಿಶ್ರಮಶೀಲತೆ ಇರತಕ್ಕಂಥದ್ದು. ಯಾಕಂತಂದ್ರೆ ಗುರಿಯನ್ನ ಮುಟ್ಟುವವರೆಗೆ ಹಿಂಜರಿಯುವಂಥ ವ್ಯಕ್ತಿಯಲ್ಲ. ಒಮ್ಮೆ ಮನಸ್ಸು ಮಾಡಿದ್ರಿ ಅಂತಂದ್ರೆ ಅದನ್ನು ಪೂರ್ಣಗೊಳ್ಳೋವರೆಗೆ ಬಿಡುವಂಥ ವ್ಯಕ್ತಿಗಳಲ್ಲ ನೀವು. ಕೊನೆಯವರೆಗೂ ಹೋರಾಟ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಇರುತ್ತೆ. ಮೊದಲು ಕಮಿಟ್ ಆಗಲ್ಲ. ಕಮಿಟ್ ಆದ್ರಿ ಅಂತಂದ್ರೆ ಕಷ್ಟನೋ ಸುಖನೋ ಒಳ್ಳೇದೋ ಕೆಟ್ಟದೋ ಅದನ್ನು ಮುಗಿಯೋವರೆಗೂ ಬಿಡಲ್ಲ, ಮತ್ತೆ ಅದನ್ನು ಪೂರ್ಣಗೊಳಿಸುವವರೆಗೂ ಬಿಡಲ್ಲ. ಅದು ಸಂಬಂಧಗಳಿರಲಿ, ಕೆಲಸಗಳೇ ಇರಲಿ, ಅಥವಾ ಗುರಿಗಳೇ ಇರಲಿ, ಜೀವನನೇ ಇರಲಿ, ಯಾವುದೇ ಒಂದು ವಿಭಾಗಕ್ಕೆ ನೀವು ಅಂಟ್ಕೊಂಡ್ರಿ ಅಂತಂದ್ರೆ ನಂಬಿಕೆಗೆ ಯೋಗ್ಯವಾಗಿರ್ತಕ್ಕಂಥ ವ್ಯಕ್ತಿತ್ವ ನಿಮ್ಮದು. ಹೌದು ಅಲ್ಲೋ ಕಾಮೆಂಟ್ ಮಾಡಿ. ನಾನು ಒಂದೊಂದು ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೇನೆ, ಅದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಬೇಕು. ಇನ್ನು ಶಿಸ್ತು, ಒಂದು ಹೊಂದಾಣಿಕೆ ಅನ್ನುವಂಥದ್ದು ಇರುತ್ತೆ ನಿಮ್ಮಲ್ಲಿ. ಯಾಕಂದರೆ ಜೀವನದಲ್ಲಿ ನಿಯಮ ಮತ್ತು ನಿಯಂತ್ರಣ ಮತ್ತು ಹೊಣೆಗಾರಿಕೆ ಅನ್ನುವಂತಹ ಮಹತ್ವದ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದು. ನೀವು ಯಾವತ್ತಿಗೂ ಒಂದು ನಾಯಕತ್ವದ ಗುಣಗಳನ್ನು ಹೊಂದಿರುವಂಥದ್ದು. ನೀವು ಯಾವುದೇ ಕ್ಷೇತ್ರದಲ್ಲಿರಿ, ಯಾವುದೇ ಪರಿಸರದಲ್ಲಿರಿ, ಯಾವುದೇ ವಾತಾವರಣದಲ್ಲಿದ್ದರೂ ಕೂಡ ಅಲ್ಲಿಯ ಒಂದು ಜವಾಬ್ದಾರಿಗಳನ್ನು ಹೊತ್ಕೊಳ್ಳುವಂಥದ್ದು. ಒಂದು ಮನೆಯಲ್ಲಿದ್ದರೆ ಮನೆ ಜವಾಬ್ದಾರಿ, ಆಫೀಸ್ನಲ್ಲಿದ್ದರೆ ಆಫೀಸ್ ಜವಾಬ್ದಾರಿ, ಒಂದು ಗುಂಪಿನಲ್ಲಿದ್ದರೆ ಆ ಗುಂಪಿನ ಜವಾಬ್ದಾರಿ, ಈ ರೀತಿ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನುವಂಥದ್ದು ನಿಮ್ಮ ಹತ್ರ ಇರ್ತಕ್ಕಂಥದ್ದು. ಅದರ ಹೊಣೆಗಾರಿಕೆಯನ್ನು ಹೊತ್ಕೊಂಡು ಒಂದು ನಿಮ್ಮದೇ ಆಗಿರ್ತಕ್ಕಂತಹ ಮೌಲ್ಯಗಳು, ತತ್ವಗಳು, ಆದರ್ಶವನ್ನ ಪಾಲಿಸುವಂತಹ ವ್ಯಕ್ತಿಗಳು ಯಾರಾದರೂ ಇದ್ರೆ ಅದು ಮಕರ ರಾಶಿಯವರು ಅಂತ ಹೇಳಬೇಕು. ಹೌದು ಅಲ್ಲ ನೋಡಿ, ಬೇಕಿದ್ರೆ ಇದನ್ನು ಕಾಮೆಂಟ್ ಮಾಡಿ. ಇನ್ನು ಸಹನೆ ನಿಮ್ಮಲ್ಲಿ ನೋಡಿ, ತಡವಾದರೂ ಪರವಾಗಿಲ್ಲ, ಸೂಕ್ತವಾದ ಸಮಯಕ್ಕಾಗಿ ಕಾಯ್ತಕ್ಕಂತಹ ಒಂದು ಗುಣ, ಧೈರ್ಯ, ಶೌರ್ಯ ನಿಮ್ಮಲ್ಲಿರ್ತಕ್ಕಂಥದ್ದು. ನೀವು ಸಿಗುತ್ತೆ ಅಂದ ಮಾತ್ರಕ್ಕೆ ಸಡನ್ ಆಗಿ ದುಡುಕಿ ಹೋಗುವಂಥ ವ್ಯಕ್ತಿಗಳಲ್ಲ. ಸಮಯ ಸಂದರ್ಭವನ್ನು ಅರ್ಥ ಮಾಡಿಕೊಂಡು, ಸಿಚುವೇಶನನ್ನು ಅರ್ಥ ಮಾಡಿಕೊಂಡು, ಯಾಕಂತಂದ್ರೆ ಬರೀ ಜಯ ಸಾಧಿಸೋದು ಒಂದೇ ಉದ್ದೇಶ ಇರೋದಿಲ್ಲ. ಜಯ ಸಾಧಿಸುವಂಥ ಆತುರದಲ್ಲಿ ಬೇರೆಯವರಿಗೂ ನೋವಾಗಬಾರ್ದು, ಇನ್ನೊಬ್ಬರಿಗೂ ಕಷ್ಟ ಆಗಬಾರ್ದು, ಮತ್ತೆ ಬೇರೆಯವರಿಗೂ ಬೆಳೆಸಲಿಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಅನ್ನುವಂತಹ ಮನಸ್ಥಿತಿ ಹೊಂದಿದವರು ನೀವು. ನೀವಷ್ಟೇ ಬೆಳಿಬೇಕನ್ನುವಂಥ ಮನಸ್ಥಿತಿ ಅಲ್ಲ. ಅರ್ಜೆಂಟ್ ಮಾಡೋದಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ನಿಧಾನವಾಗಿ ಆದರೂ ಪರವಾಗಿಲ್ಲ, ನನ್ನ ಕೆಲಸ ಆಗಲಿ, ನನ್ನ ಗುರಿ ಮುಟ್ಲಿ, ನನ್ನ ಗುರಿ ಮುಟ್ಟುವಂಥ ಆತುರದಲ್ಲಿ ಬೇರೆಯವರಿಗೂ ತೊಂದರೆ ಆಗಬಾರ್ದು, ಜೊತೆಗೆ ನನ್ನನ್ನು ನಂಬಿರ್ತಕ್ಕಂಥವರನ್ನು ನಾನು ಬಚಾವ್ ಮಾಡಬೇಕು, ಸೇವ್ ಮಾಡಬೇಕು, ರಕ್ಷಣೆ ಮಾಡಬೇಕು, ಅವರನ್ನು ಕೂಡ ಎತ್ತಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥದ್ದು ಮಕರ ರಾಶಿಯವರು. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ಗಳು ಇನ್ನೂ ಇದ್ದಾವೆ ಈ ವಿಡಿಯೋದಲ್ಲಿ. ಆ ಆ ಪಾಯಿಂಟ್ಗಳು ನೀವು ಕೇಳಲೇಬೇಕು. ಇನ್ನೂ ನಿಮ್ಮ ಅದ್ಭುತ ಗುಣಗಳ ಬಗ್ಗೆ, ಜೊತೆಗೆ ನಿಮ್ಮ ಬರೀ ಒಳ್ಳೆ ಗುಣಗಳಷ್ಟೇ ಹೇಳೋದಿಲ್ಲ, ನಿಮ್ಮ ತಪ್ಪುಗಳನ್ನು ಹೇಳಿ ಅದನ್ನ ಸರಿ ಮಾಡೋದು ಹೇಗೆ ಅನ್ನುವಂಥದ್ದು ಕೂಡ ವಿಡಿಯೋದಲ್ಲಿ ತಿಳಿಸ್ತೀವಿ. ಕೊನೆ ತನಕ ನೋಡಿ. ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದು ನಿಮಗಾಗೆ ಇರುವಂಥದ್ದು, ಅದು ನೋಡ್ಕೊಂಬನ್ನಿ, ಉಳಿದಿರುವಂಥ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಹಿಂದೆ ಕಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು, ಸಮಯ ಇತ್ತು. ಯಾರಿಗೂ ಸಮಯನೂ ಇಲ್ಲ, ತಿಳಿದೂ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಇದನ್ನ ಉಪಯೋಗ ಮಾಡ್ಕೊಳ್ಳಿ. ನೋಡಿ, ಈ ಮಕರ ರಾಶಿಯವ್ರ ಬಗ್ಗೆ ಅದ್ಭುತ ಗುಣಗಳ ಬಗ್ಗೆ ನೋಡಿ. ಅತಿಯಾಗಿರ್ತಕ್ಕಂಥ ಕನಸು ಕನಸು ಕಾಣಲ್ಲ, ಅತಿಯಾದ ಆಸೆ ಇರಲ್ಲ. ಬದಲಿಗೆ ಯಥಾರ್ಥವಾಗಿರ್ತಕ್ಕಂತಹ ಮಾರ್ಗದಲ್ಲಿ ಭಗವಂತ ನಮಗೇನು ಕೊಟ್ಟಿರ್ತಾನೋ ಅದರಲ್ಲಿ ಸಂತೃಪ್ತಿಯಾಗಿರಬೇಕು ಅನ್ನುವಂತಹ ಒಂದು ಮನಸ್ಥಿತಿಯವರು. ಒಂದೊಂದು ಟೈಮ್ನಲ್ಲಿ ನಿಮ್ಮ ಪಾಡಿಗೆ ನೀವಿದ್ರೂ ಕಾಂಟ್ರವರ್ಸಿಗಳು, ತೊಂದರೆಗಳು, ಸಮಸ್ಯೆಗಳು ನಿರಂತರವಾಗಿ ಬಂದಿರ್ತವೆ. ಅದನ್ನು ನೀವು ಅನುಭವಿಸೇ ಇರ್ತೀರಿ, ಹೌದು ಅಲ್ವೋ? ಇನ್ನು ಈ ಕೆಲಸದಲ್ಲಿ ಸ್ವಲ್ಪ ಮಧ್ಯದಲ್ಲಿ ಕೈ ಬಿಡದೆ ಅಂತಿಮವಾಗಿ ಒಂದು ಫಲಿತಾಂಶ ಸಿಗೋವರೆಗೂ ಹೋರಾಟ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇರುತ್ತೆ. ಜೊತೆಗೆ ಗಂಭೀರತೆ ಇರತಕ್ಕಂಥದ್ದು, ಒಂದು ಜವಾಬ್ದಾರಿ ಮನೋಭಾವ, ಒಂದು ಕುಟುಂಬದ ಕೆಲಸ, ಸಮಾಜದ ಕೆಲಸ, ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡುವಂಥದ್ದು. ಪ್ರಾಮಾಣಿಕರಾಗಿರ್ತೀರಿ ಯಾವತ್ತಿಗೂ ಕೂಡ. ಯಾರ ಒಂದು ನಂಬಿಕೆ ಅಥವಾ ವಿಶ್ವಾಸಕ್ಕೆ ಧಕ್ಕೆ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ. ಜೊತೆಗೆ ಸಮಯ ಪ್ರಜ್ಞೆ, ನಿಮಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಸರಿಯಾಗಿರ್ತಕ್ಕಂಥ ಸಮಯವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನೊಂದು ನಿಮ್ಮ ಸ್ಟ್ರೆಂತ್ ಯಾವುದು ಗೊತ್ತಾ? ನೀವು ಮಾತಾಡೋದು ಬಹಳ ಕಡಿಮೆ, ಮಾತಿಗಿಂತ ಮೌನವಾಗಿದ್ದು ನಿಮ್ಮ ಕೆಲಸವನ್ನು ಮಾಡ್ಕೊಳ್ತಕ್ಕಂಥ ಸ್ಟ್ರೆಂತೇ ನಿಮಗೆ ಹೆಚ್ಚು. ಯಾಕಂತಂದ್ರೆ ಅತಿ ಹೆಚ್ಚು ಮಾತಿಗಿಂತ ಹೆಚ್ಚು ಕೆಲಸ ಮಾಡುವಂಥ ಗುಣ ನಿಮ್ಮದು, ಕೆಲಸ ಮಾಡುವಂಥ ಮನಸ್ಥಿತಿ ನಿಮ್ಮದು. ಇನ್ನು ಹಣಕಾಸಿನಲ್ಲಿ ಎಚ್ಚರಿಕೆ ಇರತಕ್ಕಂಥದ್ದು, ಉಳಿತಾಯ ಮತ್ತು ಭವಿಷ್ಯದ ಭದ್ರತೆ ಬಗ್ಗೆ ಬಹಳಷ್ಟು ಗಮನ ಇರುತ್ತೆ. ಮುಂದೆ ಈಗಿಂದಷ್ಟೇ ನೀವು ನೋಡಲ್ಲ, ಭವಿಷ್ಯತ್ತಿನಲ್ಲಿ ಬರಬೇಕಾಗಿರ್ತಕ್ಕಂಥ ಸಮಸ್ಯೆಗಳು, ಗೊಂದಲಗಳು, ತೊಂದರೆಗಳನ್ನು ಯಾವ ರೀತಿ ನಾನು ಸರಿಪಡಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನು ನೀವು ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಜೊತೆಗೆ ಈ ಸಹನೆ ಅನ್ನುವಂಥದ್ದು ನಿಮ್ಮ ಮೂಲ ಮುನ್ನಡೆ. ನೋಡಿ, ತುರ್ತು ನಿರ್ಧಾರಗಳಿಗಿಂತ ನಿಧಾನವಾಗಿ ಆದರೆ ಪರವಾಗಿಲ್ಲ, ಶಾಶ್ವತವಾಗಿರ್ತಕ್ಕಂಥ ಯಶಸ್ಸು ಸಿಗಲಿ. ತಾತ್ಕಾಲಿಕ ಯಶಸ್ಸನ್ನು ನೀವು ನೋಡಲ್ಲ, ಶಾಶ್ವತವಾಗಿರ್ತಕ್ಕಂಥ ಯಶಸ್ಸನ್ನು ನೀವು ನೋಡುವಂಥದ್ದು. ಇನ್ನು ಒಂದೊಂದೇ ಮೆಟ್ಟಿಲುಗಳನ್ನು ಏರುವಂಥದ್ದು, ಭವಿಷ್ಯದಲ್ಲಿ ಜೀವನದಲ್ಲಿ ತಕ್ಷಣ ದೊಡ್ಡ ಸಾಧನೆಗಿಂತ ಹಂತ ಹಂತವಾಗಿ ಬೆಳೆಯುವಂಥ ಒಂದು ಚಟುವಟಿಕೆ ನಿಮ್ಮಲ್ಲಿರ್ತದೆ. ಇನ್ನು ಭಾವನೆಗಳಿಗಿಂತ ಬುದ್ಧಿವಂತಿಕೆಯ ಆಧಾರದ ಮೇಲೆ ನೀವು ನಿರ್ಧಾರವನ್ನು ಮಾಡುವಂಥದ್ದು ಜಾಸ್ತಿ. ಅದೃಷ್ಟವನ್ನು ನಂಬಿಕೊಂಡು ಕೂಡುವಂಥವರಲ್ಲ, ಸ್ವಂತ ಪರಿಶ್ರಮದಿಂದ ನಿಮ್ಮ ಬಲದಿಂದ ನೀವು ಮುನ್ನಡೆಯುವಂಥ ವಿಚಾರ ಬುದ್ಧಿಯವರು. ಇನ್ನು ಒಮ್ಮೆ ಅಧಿಕಾರ ಹಸ್ತಾಂತರವಾದರೆ ಅದನ್ನು ಸಮರ್ಥವಾಗಿ ನಡೆಸುವಂಥದ್ದು, ನಿಮ್ಮ ಕೈಯಲ್ಲಿ ಏನಾದರೂ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರು ಅಂತಂದರೆ ಅದನ್ನು ಪೂರ್ಣವಾಗಿ ನಿಭಾಯಿಸುವಂಥವ್ರು. ಇದೆಲ್ಲ ನಿಮ್ಮ ಸ್ಟ್ರೆಂತು, ನಿಮ್ಮ ಒಳ್ಳೆಯ ಗುಣಗಳು. ಇದು ನಿಜಾನ ಸುಳ್ಳ ಕಾಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಅವನ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬ ಮುಖ್ಯ. ಇನ್ನು ಈ ಒಳ್ಳೆಯ ಗುಣಗಳ ಜೊತೆಯಲ್ಲಿ ನಿಮ್ಮ ನ್ಯೂನ್ಯತೆಗಳು ಏನು, ನಿಮಗಿರುವಂಥ ಸಂಕಷ್ಟಗಳು ಏನು ಅನ್ನೋದ್ರ ಬಗ್ಗೆನೂ ನಾವಿಲ್ಲಿ ತಿಳಿಸೋಣ. ವೀಕ್ಷಕರೇ, ಈ ಅತಿಯಾಗಿರ್ತಕ್ಕಂಥ ಗಂಭೀರತೆ ಏನಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಅತಿಯಾಗಿರುವಂತಹ ಕಷ್ಟದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ, ತೊಂದರೆಯಲ್ಲಿದ್ದಾರೆ ಅಂತ ತಿಳ್ಕೊಂಡು ನೀವು ಸಹಾಯ ಮಾಡ್ತೀರಿ, ಅವರಿಗೆ ರಕ್ಷಣೆಯನ್ನು ಮಾಡ್ತೀರಿ. ಅದೇ ನಿಮಗೆ ಮುಳು ಆಗುವಂಥ ಸಾಧ್ಯತೆ ಇರುತ್ತೆ. ಅದು ಚಿಕ್ಕ ಮಟ್ಟ ಇರ್ಬೋದು, ದೊಡ್ಡ ಮಟ್ಟ ಇರ್ಬೋದು. ಯಾರಿಗೋ ಬಚಾವ್ ಮಾಡ್ಲಿಕ್ಕೆ ಹೋಗಿ ಸಮಸ್ಯೆಗಳನ್ನು ಅನುಭವಿಸ್ಬಿಡೋದು, ಅಥವಾ ಅಪವಾದಗಳಿಗೆ ಗುರಿ ಆಗ್ಬಿಡೋದು, ಅಥವಾ ಆರ್ಥಿಕವಾದ ಸಂಕಷ್ಟಗಳನ್ನು ಎದುರಿಸ್ಬಿಡೋದು, ಈ ಥರದ ಸಮಸ್ಯೆಗಳನ್ನು ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಾರಿ ಅನುಭವಿಸಿರ್ತಕ್ಕಂಥದ್ದು. ಬೇರೆಯವರಿಗೆ ಬಚಾವ್ ಮಾಡ್ಲಿಕ್ಕೆ ಹೋಗಿ, ಅಥವಾ ಬೇರೆಯವ್ರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ, ಅಥವಾ ಬೇರೆಯವ್ರ ಕೆಲಸಗಳಿಗೆ ಹೋಗಿ, ಬೇರೆಯವರ ವಿಷಯಕ್ಕಾಗಿ ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತೀರಿ. ಇನ್ನು ನೀವು ಯಾರ ಹತ್ರ ದೇಹಿ ಅನ್ನುವಂಥವ್ರಲ್ಲ, ಬೇರೆಯವರಿಗೆ ಸಹಾಯ ಎಂದಿಗೂ ಕೇಳುವಂಥ ವ್ಯಕ್ತಿಗಳಲ್ಲ. ಈ ಸಹಾಯ ಕೇಳುವಂಥದ್ದು ನೀವು ನಿಮ್ಮ ಗಾಂಭೀರ್ಯ, ನಿಮ್ಮ ಗತ್ತು, ನಿಮ್ಮ ಒಂದು ವಿಚಾರದಲ್ಲಿ ಶಿಸ್ತಿನಿಂದ ಇರೋದೇ ಅದೆಷ್ಟೋ ಜನರಿಗೆ ಸಹನ ಆಗೋದಿಲ್ಲ. ಯಾಕಂತಂದರೆ ಅದು ಸ್ವಲ್ಪ ಏನಾಗುತ್ತೆ, ಜಲಸಿ ಥರ ಕೆಲವೊಂದು ಜನರಿಗೆ ನಿಮ್ಮ ಮೇಲೆ ಯಾವತ್ತಿಗೂ ಒಂದು ಸ್ವಲ್ಪ ಭಾವನೆಗಳು ಇರ್ತವೆ. ಮತ್ತು ಸ್ನೇಹಕ್ಕೆ ನೀವು ಜಾಸ್ತಿ ಒತ್ತನ್ನು ಕೊಡ್ತೀರಿ, ಅಲ್ಲೂ ಕೂಡ ಕೆಲವೊಂದು ಟೈಮ್ನಲ್ಲಿ ಚಿಂತೆ ಆಗುತ್ತೆ, ನೋವಾಗುತ್ತೆ. ಮತ್ತು ಕೆಲವೊಂದು ಟೈಮ್ನಲ್ಲಿ ಸ್ವಲ್ಪ ಈ ಹಣಕಾಸಿಗೆ ಜಾಸ್ತಿ ನೀವು ಬೆಲೆ ಕೊಡಲ್ಲ. ಯಾಕಂತಂದರೆ ಈ ದುಡ್ಡಿಗೆ ಜಾಸ್ತಿ ಗೌರವ ಕೊಡಲ್ಲ. ಯಾರಿಗೋ ಕಷ್ಟ ಇದೆ ಅಂದ ಮಾತ್ರಕ್ಕೆ ಕೊಟ್ಬಿಡ್ತೀರಿ, ಅಥವಾ ಏನೋ ಖರ್ಚಿದೆ ಕೊಟ್ಟು ಮಾಡಿಬಿಡ್ತೀರಿ, ಯಾವುದೋ ಒಂದು ಬೆಲೆ ಬಾಳುವ ವಸ್ತು ತರಬೇಕು ತಂದು ಬಿಡ್ತೀರಿ. ಈ ರೀತಿ ನಿಮ್ಮ ಕೈಯಲ್ಲಿ ದುಡ್ಡಿದೆಯಾ, ಅದನ್ನು ಯಾವುದೋ ಒಂದು ಮೂಲದಲ್ಲಿ ಏನೋ ಒಂದು ತೊಗೊಂಡ್ಬಿಡ್ತೀರಿ. ಸುಮ್ಮನೆ ಮೋಜು ಮಸ್ತಿ ಆಗಲ್ಲ. ಒಂದೊಂದು ಸಂದರ್ಭದಲ್ಲಿ ಅನಿವಾರ್ಯಕ್ಕೆ ಅವಶ್ಯಕತೆಗಳಿಗೆ ಮಾಡಿ ಹಣಕಾಸಿನ ಕೊರತೆಯನ್ನು ಅನುಭವಿಸುವಂತಹ ಸಾಧ್ಯತೆಗಳಿರ್ತವೆ. ಇದು ನಿಮ್ಮ ನ್ಯೂನ್ಯತೆ. ಇದ್ರ ಬಗ್ಗೆನೂ ಕೂಡ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಮಾನಸಿಕವಾಗಿ ಬಹಳಷ್ಟು ನೊಂದು ಬಿಡ್ತೀರಿ, ಕುಗ್ಗಿ ಬಿಡ್ತೀರಿ. ಏನಪ್ಪ ನನ್ನ ನಾನು ಹಿಂಗೆಲ್ಲ ಆಗ್ಬಿಡ್ತಿದ್ದು, ಈ ಥರ ಎಲ್ಲ ಇದಾರಲ್ಲ, ಈ ಥರ ಎಲ್ಲ ಜನ ಇದಾರ, ಈ ಥರ ಎಲ್ಲ ಕೆಲಸ ಆಯ್ತಾ, ಅಥವಾ ಈ ಥರ ಅನ್ಕೊಂಡಿದ್ದಿಲ್ಲ ನಾನು, ಹಿಂಗ್ಯಾಕಾಯ್ತು, ಈ ರೀತಿಯಾಗಿ ಒಂದೊಂದು ಸಂದರ್ಭದಲ್ಲಿ ಮಾನಸಿಕವಾಗಿ ಮನಸ್ಸಿನಲ್ಲೇ ಮನನೊಂದುವಂತಹ ಒಂದು ಗುಣ. ಬೇರೆಯವ್ರ ಹತ್ರ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ನೀವೇ ಮನಸ್ಸಿನೊಳಗಡೆ ನೊಂದುವಂಥದ್ದು, ಕುಗ್ಗುವಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಹೌದು ಅಲ್ವೋ ಹೇಳಿ ಬೇಕಿದ್ರೆ. ಇನ್ನು ಎಷ್ಟೇ ಸಂಕಷ್ಟಗಳು ಬಂದರೂ ಕೂಡ ಅದನ್ನು ಮೇಲೆದ್ದು ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸುವಂತಹ ಒಂದು ಗುಣ ಇದೆ. ಜೊತೆಗೆ ಇನ್ನೊಂದು ನಿಮ್ಮ ಗುಣ ಏನು, ಯಾರಿಗೋ ಅನ್ಯಾಯ ಆಗ್ತಾ ಇದೆ ಅಂತಂದರೆ ಅವರಿಗೆ ಬೆನ್ನಿಗೆ ನಿಲ್ಲುವಂತಹ ಒಂದು ಬಹಳ ದೊಡ್ಡ ಒಂದು ಗುಣ ಅಂತ ಹೇಳ್ಬೋದು. ಅದು ಎಷ್ಟೋ ಸಲ ಸಂಕಷ್ಟಕ್ಕೂ ಕೂಡ ಸಿಕ್ಕಾಕಿಸಿರುವಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇದ್ರ ಬಗ್ಗೆ ಸಮಯ ಸಂದರ್ಭ ಇನ್ನೊಂದಿಷ್ಟು ನೋಡಿ ಗಮನ ಹರಿಸಿ. ಹೀಗೆ ಮಕರ ರಾಶಿಯವರ ಜೀವನದಲ್ಲಿ ಶನಿಗ್ರಹದ ಪ್ರಭಾವದಿಂದ ಶಿಸ್ತು, ಹೊಣೆಗಾರಿಕೆ ಮತ್ತು ತಾಳ್ಮೆಯ ಹಾದಿಯಲ್ಲಿ ಸಾಗ್ತಕ್ಕಂಥದ್ದು. ನಿಧಾನವಾದರೂ ಪರವಾಗಿಲ್ಲ, ಖಚಿತವಾಗಿ ಜೀವನದಲ್ಲಿ ಯಶಸ್ಸನ್ನ ಕಾಣುವಂತಹ ಒಂದು ಗುರಿಯಂತೂ ಸ್ಪಷ್ಟವಾಗಿದೆ ಅನ್ನುವಂಥದ್ದು ಗಮನಿಸಬೇಕಾದಂಥ ವಿಚಾರ.
ವಿಡಿಯೋ ಹೇಗೆ ಅನಿಸ್ತು ಅನ್ನುವಂಥದ್ದು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಭಿಪ್ರಾಯ ನಮಗೆ ತುಂಬ ಮುಖ್ಯ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿಫಲದ ಲಿಂಕ್ ಸಿಗುತ್ತೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.